ಒತ್ತ ಒತ್ತೊತ್ತಾಗಿರ್ತವೆ ಇಲ್ಲಿ, ಬಿಳಿ ಫುಲ್ ಒತ್ತೊತ್ತಾಗಿರ್ತವೆ, ಸ್ವಲ್ಪ ಜಾಗ ಬಿಟ್ಟಿರೋದಿಲ್ಲ.
ಹಾಂ ಹಾಂ
ಸೊ ಇದು ಸ್ವಲ್ಪ ದಿನಗಳಲ್ಲಿ ಒಂದೆರಡು ತಿಂಗಳಲ್ಲಿ ಇದು ಫಲ ಬರುವಂಥ ಒಂದು ಗಿಡ ಇದು.
ಹಾಂ ಹಾಂ ಹಾಂ
ಇದನ್ನು ಹಾಂ ಇಲ್ಲಿ ನೋಡಿ, ಇದರ ಮಧ್ಯದ ಗರಿ ನೋಡಿ ಕಿತ್ತೋಗ್ಬಿಟ್ಟಿದೆ.
ಹಾಂ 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 ಮಧ್ಯೆ ಸುಳಿ ಹೋಗಿರುತ್ತೆ.
ಹಾಂ, ಕೆಲಸಗಾರರು ಹೀಗೆ ಕೀಳುವಾಗ ಅದರ ತೆಳ್ಳಗಿರುತ್ತೆ, ದಪ್ಪ ಇರೋದಿಲ್ಲ, ತೆಳ್ಳಗಿರುತ್ತೆ ನೋಡಿ, ಇಷ್ಟಿಷ್ಟು ತೆಳ್ಳಗಿರುತ್ತೆ. ಆರಾಮ್.
ಅಂದರೆ ಅದು ಗಿಡ ಸಪೋರ್ಟಲ್ಲೇ ಇರುತ್ತೆ ಇನ್ನು.
ಹಾಂ ನೋಡಿ, ಇಷ್ಟು ಹೀಗೆ ಮಾಡಿದ್ರೆ ಆರಾಮಾಗಿ ನಾವು ಹಿಡ್ಕೊಳ್ಬೋದು.
ಹಾಂ.
ಈ ತುದಿ ಮತ್ತೆ ತೆಳ್ಳಗಿರುತ್ತೆ. ಮತ್ತೆ ಇಲ್ಲಿ
ಹಲೋ ಹಾಯ್ ವೀಕ್ಷಕರೇ ವೀಕ್ಷಕರೇ ನೋಡಿ, ಇವತ್ತು ನಾವು ಅನಾನಸ್ ತೋಟದಲ್ಲಿದ್ದೇವೆ. ಅನಾನಸ್ ತೋಟ ಇದೇನಪ್ಪ ಹಾಳಾಗಿದೆ ಅಂತ ನೀವು ನೋಡ್ತಿರಬಹುದು. ನೋಡಿ, ಎಲ್ಲ ಕಡೆ ಹಾಳಾಗಿದ್ರೆ ಕಾಣ್ತದೆ. ಆ್ಯಕ್ಚುಲಿ ಇದು ಅನಾನಸ್ ಎಲ್ಲ ಕಿತ್ತು ಆಗಿದೆ. ಈಗ ಇದರಲ್ಲಿ ಸಸಿಗಳನ್ನು ನಾವು ತಗೊಳಕ್ ಬಂದಿದ್ವಿ. ಈ ಸಸಿಗಳನ್ನು ಹೇಗಿರಬೇಕು, ನಾವು ಸಸಿಗಳನ್ನು ಯಾವ ಥರ ಸಸಿಗಳನ್ನು ಚಾಯ್ಸ್ ಮಾಡಬೇಕು, ಯಾವ್ಯಾವ ಥರ ಸಸಿ ಇರುತ್ತೆ, ಯಾವ ಸಸಿ ನಮಗೆ ಒಳ್ಳೆಯದು, ಯಾವುದು ನಮಗೆ ಚಲೋ ಸಸಿ ಅಲ್ಲ ಅನ್ನುವಂಥ ಎಲ್ಲ ಮಾಹಿತಿ ಇವತ್ತು ನಿಮಗೆ ಸ್ಟ್ಯಾನಿಡಿಸ್ ಅವರು ತಿಳಿಸಲಿದ್ದಾರೆ. ನೋಡಿ ವೀಕ್ಷಕರೇ, ಇವತ್ತು ನಾವು ಈ ಅನಾನಸ್ ತೋಟದಲ್ಲಿ ಬಂದಿದ್ದೇವೆ. ಸಸಿ ತುಂಬ ಥರದಿದೆ ಇದರಲ್ಲಿ. ನೀವು ಈ ಕಡೆ ನೋಡ್ಬೋದು, ನೋಡಿ ಈ ಥರ ಗಿಡ ಇದ್ದಾವೆ ಇಲ್ಲಿ, ಈ ಥರ ಗಿಡ ಇದ್ದಾವೆ. ಹಾಗೇನೆ ಈ ಥರ ಹೂ ಬಂದಿರೋಂಥ ಕೆಲವು ಗಿಡಗಳು ಗಿಡಗಳಿವೆ. ಹಾಗೆ ನಾನಾ ಥರ ಗಿಡಗಳು ಒಂದು ತೋಟದಲ್ಲಿ ನಾವು ಸಸಿ ನೋಡೋಕೆ ಬಂದಾಗ ಇರ್ತವೆ. ಆದರೆ ನಾವು ಯಾವ ಥರ ಆ ಗಿಡಗಳನ್ನ, ಯಾವ ಸಸಿಗಳನ್ನ ನಾವು ಗುರುತು ಮಾಡಬೇಕು ಮತ್ತು ಯಾವ ಥರ ಸಸಿಗಳು ಇರ್ತವೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಸ್ಟ್ಯಾನಿಯವರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಹೋಗೋಣ ಅವ್ರ ಹತ್ರ. ಸಸಿ ಕೀಳ್ತಿದ್ದಾರೆ ಬಹುಶಃ. ನೋಡಿ, ಇಲ್ಲ ಸಸಿ ಕೀಳ್ ಕಿತ್ತಿದ್ದಾರೆ. ಸ್ಟ್ಯಾನಿಯವರೇ, ಇದು ಸಸಿ ಕಿತ್ತಿದ್ರೆ ಅದಿಲ್ಲಿ?
ಹಾ ಕೆಲವೊಂದು ಸಸಿಗಳನ್ನ ಕಿತ್ತಿಟ್ಟಿದ್ದೇನೆ.
ಹಾಂ, ಈಗ ನಾವು ಸಸಿ ಕೀಳ್ತಿದ್ದೀರಲ್ಲ, ಇದು ಯಾವ ಸಸಿ ಇದು?
ಇದು ಎಲ್ಲ ಸೆಕ್ಕರ್ ಸಸಿಗಳು ಇವು.
ಹಾಂ ಹಾಂ
ಸೆಕ್ಕರ್ ಸಸಿಗಳು ಮತ್ತೆ ಸ್ಲಿಪ್ ಸಸಿಗಳು ಅಂತ ಎರಡು ರೀತಿಯ ಸಸಿಗಳಿರ್ತವೆ.
ಹಾಂ.
ಹಾ, ಸಸಿ ಕೀಳುವಾಗ ಎರಡು ರೀತಿಯ ಸಸಿಗಳಿರ್ತವೆ. ಅದನ್ನು ಕೀಳ್ತಾ ಇದ್ದೆ ಇವಾಗ ನಾನು.
ಈಗ ಈಗ ಈಗಿನ ಕಾಲದಲ್ಲಿ ಈ ಈಗ ಬಯಲುಸೀಮೆ ಭಾಗದಲ್ಲಿ ಕೂಡ ಸುಮಾರು ಜನ ನಮಗೆ ಕಾಲ್ ಮಾಡಿ ಕೇಳ್ತಿದ್ದಾರೆ, ಅನಾನಸ್ ಸಸಿ ಸಿಗುತ್ತಾ ಅನ್ನ, ನಾವು ಅನಾನಸ್ ಮಾಡಬೇಕು, ಪೈನಾಪಲ್ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ಹಾಂ
ಈಗ ಹೊಸದಾಗಿ ಪೈನಾಪಲ್ ಮಾಡೋರಿಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇರುವುದಿಲ್ಲ.
ಹಾಂ
ಫಸ್ಟ್ ಅವರು ಅನಾನಸ್ ಸಸಿ ಬಗ್ಗೆನೇ ಮಾಹಿತಿ ಪಡ್ಕೋಬೇಕಂತ ನಂದು ಒಂದು ಅನಿಸಿಕೆ. ಯಾಕಂದರೆ ಅದರಲ್ಲೇ ನಮ್ಮ ಮೇನ್ ಇರೋದು. ಹಾಗೆ ನಮಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ನನ್ನ ಸಸಿ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಖಂಡಿತವಾಗಿ ಕೊಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಅನಾನಸ್ ಕೃಷಿಯನ್ನು ಮಾಡುವಾಗ ಅನಾನಸ್ ಸಸಿಗಳ ಒಂದು ಆಯ್ಕೆ ತುಂಬ ಇಂಪಾರ್ಟೆಂಟು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು.
ಹೌದು ಹೌದು.
ನಾವು ಮುಂದೆ ಲಾಭವನ್ನು ಪಡ್ಕೊಳ್ತೀವೋ ಇಲ್ವೋ ಅನ್ನೋದು ಆ ಸಸಿಗಳ ಮೇಲೆ ಡಿಪೆಂಡ್ ಇರುತ್ತೆ.
ಹಾಂ ಹಾಂ
ಏಯ್ಟಿ ಪರ್ಸೆಂಟ್ ಸಸಿಗಳ ಮೇಲೆ ಡಿಪೆಂಡ್ ಇರುತ್ತೆ, ಮತ್ತು ಟ್ವೆಂಟಿ ಪರ್ಸೆಂಟ್ ನಾವು ಅದಕ್ಕೆ ಮಾಡುವಂತಹ ಒಂದು ಚಾಕ್ರಿ ಮೇಲೆ ಒಂದು ಡಿಪೆಂಡ್ ಇರುತ್ತೆ.
ಸರಿ ಸರಿ.
ಸೊ ಹಾಗಾಗಿ ನೀವು ಫೋನ್ ಮಾಡಿದ ಕೂಡಲೇ ನಾನು ಕೆಲವೊಂದು ಸಸಿಗಳನ್ನೆಲ್ಲ ರೆಡಿ ಮಾಡಿಟ್ಟಿದ್ದೇನೆ, ಒಳ್ಳೆ ಸಸಿಗಳನ್ನ ಸ್ವಲ್ಪ ಇಟ್ಟಿದ್ದೇನೆ, ಮತ್ತು ರಿಜೆಕ್ಟ್ ಮಾಡುವಂಥ ಸಸಿಗಳನ್ನ ಅಲ್ಲಿ ಇಟ್ಟಿದ್ದೇನೆ.
ಹ್ಞೂ ಹಾಂ ಹಾಂ ಸರಿ, ನಮಗೆ ಸ್ವಲ್ಪ ತೋರಿಸಿ.
ಬನ್ನಿ ತೋರಿಸ್ತೇನೆ ನಿಮಗೆ, ಅಲ್ಲಿ ಹೋಗಿ ತೋರಿಸ್ತೇನೆ.
ಅಂದರೆ ತುಂಬ ಜನ ಇದಕ್ಕೆ ಈಗ ಇದನ್ನೇ ಬಿಸ್ನೆಸ್ ಆಗಿಬಿಟ್ಟಿದೆ.
ಸರಿ,
ಎಲ್ಲರೂ ಕೂಡ ಎಲ್ಲ ಥರದ ಒಂದು ಸಸಿಗಳನ್ನ ತಂದು ನಮಗೆ ಚಾಪಿಂಗ್ ಮಾಡಿ ಹಾಕ್ಬಿಡ್ತಾರೆ, ಗೊತ್ತಾಗೋದಿಲ್ಲ. ಹಾಗೆ ನಮಗೆ ಇವತ್ತಿನ ಸಂಚಿಕೆಯಲ್ಲಿ ಸ್ವಲ್ಪ ತಿಳಿಸಿ, ಯಾವ ಸಸಿ ಒಳ್ಳೆಯದು, ಯಾವ ಥರ ಸಸಿ ನಾವು ನಾಟಿ ಮಾಡಬೇಕು ಅಂತ ಹೇಳಿ.
ಹಾಂ ಖಂಡಿತವಾಗಿ ತೋರಿಸ್ತೇನೆ, ಬನ್ನಿ. ಅಲ್ಲಿ ಅಲ್ಲಿ ಹೋಗೋಣ, ಅಲ್ಲಿ ಇಟ್ಟಿದ್ದೆ ನಾನು ಕೆಲವೊಂದು ಸಸಿಗಳನ್ನು, ಬನ್ನಿ.
ಓಕೆ ಸರಿ. ನೋಡಿ, ಇಲ್ಲೆಲ್ಲ ಸಸಿ ಕಿತ್ತಿಟ್ಟಿದ್ದಾರೆ ಇವರು. ನೋಡಿ, ಅಲ್ಲಿ ಸುಮಾರು ಸಸಿ ಎಲ್ಲ ಕಿತ್ತಿಟ್ಟಿದ್ದಾರೆ. ಇದೆಲ್ಲ ಈಗ ಚಾಪಿಂಗ್ ಮಾಡಬೇಕಲ್ಲ ನೀವು?
ಹೌದು, ಇದೆಲ್ಲ ಚಾಪಿಂಗ್ ಮಾಡಿ ಹಾಕೋದು.
ಹಾಂ, ಇದು ಚಾಪಿಂಗ್ ಯಾಕೆ ಮಾಡ್ತಾರೆ ಇದು?
ಇದು ಚಾಪಿಂಗ್ ಯಾಕೆ ಮಾಡೋದು ಅಂತ ಹೇಳಿದ್ರೆ, ಹಳೆ ಗರಿಗಳು ಹೋಗಿ ನಾವು ಹೊಸ ನೆಲದಲ್ಲಿ ಹಾಕುವಾಗ ಹಳೆ ಗರಿಗಳು ಹೋಗಿ ಹೊಸ ಗರಿಗಳು ಬರಲಿ ಅಂತ ಹೇಳಿ, ಮತ್ತೆ ಗಿಡಗಳು ನೆಟ್ಟಿದವಾಗ ವಜ್ಜಿಗೆ, ಗಾಳಿಗೆ ವಜ್ಜಿಗೆ ಹೀಗೆ ಬೀಳಬಾರ್ದು ಅಂತ ಹೇಳಿ ಆ ಎರಡು ಕಾರಣದಿಂದ ನಾವು ಗಿಡಗಳನ್ನ ಚಾಪಿಂಗ್ ಮಾಡ್ತೇವೆ. ಈ ರೀತಿಯ ಚಾಪಿಂಗ್ ಮಾಡ್ತೇವೆ ನೋಡಿ. ಹಾಗೆ ಕೂಡ ಮತ್ತೆ ನಮಗೆ ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ.
ಹಾಂ
ಐದು ಸಾವಿರ ಸಸಿ ಹಿಡಿಯುವಲ್ಲಿ ಒಂದು ಹತ್ತು ಸಾವಿರ ಸಸಿಗಳು ಹಿಡಿತವೆ. ಸೊ ಈ ಮೂರು ಕಾರಣಗಳಿಂದ ನಾವು ಚಾಪಿಂಗನ್ನು ಮಾಡ್ತೇವೆ. ಹ್ಮ್ ಬನ್ನಿ ಇವಾಗ ತೋರಿಸ್ತೇನೆ,
ಹಾಂ ಹಾಂ ಸರಿ ಸರಿ, ಒಳ್ಳೆಯ ವಿಚಾರ ಇದು.
ಬನ್ನಿ. ನಿಮಗೆ ತೋರಿಸ್ಬೇಕಂತ ಹೇಳಿ ಕೆಲವೊಂದು ಸಸಿಗಳನ್ನ ನಾನು ರೆಡಿ ಮಾಡಿಟ್ಟಿದ್ದೇನೆ. ಈ ಎರಡು ಸಸಿಗಳನ್ನ ನಾನು ಈಗ ತಗೊಂಡು ಬಂದಿದ್ದೇನೆ, ಈಗ ಕಟಾವು ಮಾಡ್ತಾ ಇದ್ದೆ ನಾನು ಈ ಸಸಿಗಳು. ಇದಕ್ಕೆ ನಾವು
ಎಷ್ಟು ಚೆನ್ನಾಗಿದೆ ನೋಡಿ.
ಸೆಕ್ಕರ್ ಸಸಿಗಳು ಅಂತ ಹೇಳ್ತೇವೆ.
ಹಾಂ ಹಾಂ
ಸೆಕ್ಕರ್ ಸಸಿಗಳು ಅಂತ ಹೇಳಿದ್ರೆ ಮೇನ್ ಗಿಡದ ಕಾಂಡ ಏನಿರುತ್ತೆ, ಕಾಂಡದ ಅಡಿಗಿಂದ ಮತ್ತೊಂದು ಸಸಿ ಬಂದಿರುತ್ತೆ ಹಿಂಗೆ, ಅದಕ್ಕೆ ಸೆಸ್ಸರ್ ಸೆಕ್ಕರ್ ಸಸಿ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಮತ್ತೆ ಮತ್ತೆ ಇರೋದು ಸ್ಲಿಪ್ ಸಸಿಗಳು. ಸ್ಲಿಪ್ ಸಸಿಗಳು ಏನಂತ ಹೇಳಿದ್ರೆ ಮೇನ್ ಕಾಂಡದಿಂದನೇ ಬಂದಿರುತ್ತೆ, ಆದರೆ ಫುಲ್ ಕೆಳಗಡೆ ಆಗೋದಿಲ್ಲ, ಸ್ವಲ್ಪ ಮೇಲ್ಗಡೆ ಆಗುತ್ತೆ. ಹಣ್ಣಿನ ಹಣ್ಣೇನು ಇರುತ್ತೆ, ಹಣ್ಣಿನ ಸುತ್ತಲೂ ಹೀಗೆ ಸೊಟ್ ಸ್ವಲ್ಪ ಬೆಂಡಾಗಿ ಹೀಗೆ ಬಂದಿರುತ್ತೆ, ಅದಕ್ಕೆ ಸ್ಲಿಪ್ಸ್ ಅಂತ ಹೇಳ್ತೇವೆ.
ಹಾಂ ಹಾಂ
ಮತ್ತೆ ಒಂದೇ ಕಾಂಡದಿಂದ ಸ್ಪ್ಲಿಟ್ ಆಗಿ ಹೀಗೆ ಬಂದಿರೋದಕ್ಕೆ ನಾವು ಏನು ಸಕ್ಕರ್ ಸಸಿಗಳನ್ನ ಸಸಿಗಳು ಅಂತ ಹೇಳ್ತೇವೆ.
ಸರಿ ಸರಿ. ಅಂದರೆ ಗಿಡದ ಮೇನ್ ಕಾಂಡದಿಂದ ಬಂದಿರೋಂಥ ಗಿಡಗಳಿಗೆ ಸಕ್ಕರ್ಸ್ ಅಂತೇವೆ.
ಹಾಂ,
ಈ ಹಣ್ಣು ಬಂದಿರೋ ತೊಟ್ಟಿನಿಂದ ಏನು ಬಂದಿರ್ತವೆ ಅದು ಸ್ಲಿಪ್ ಸಸಿ ಅಂತ ನಾವು ಹೇಳ್ತೇವೆ.
ತೊಟ್ಟಿನಿಂದ ಹಾಂ ಸ್ಲಿಪ್ ಸಸಿ ಅಂತ ಹೇಳ್ತೇವೆ ಅದಕ್ಕೆ.
ಅದರಲ್ಲಿ ಎರಡರಲ್ಲಿ ಯಾವ ಸಸಿ ಒಳ್ಳೆಯದು?
ಆ್ಯಕ್ಚುಲಿ ಯಾವ ಇದೇ ಒಳ್ಳೇದಿದೆ ಕೆಟ್ಟದಂತ ಹೇಳಲಿಕ್ಕಾಗೋದಿಲ್ಲ, ಎರಡೂ ಒಳ್ಳೇದೇ. ನಾವು ಅದಕ್ಕೆ ಏನು ಅದಕ್ಕೆ ಹೇಗೆ ಬೆಳೆಸ್ತೇವೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಹಾಂ, ನಾವು ಎಷ್ಟು ನಾವು ಮಾಡುವಂಥ ಒಂದು ರೀತಿ ಮೇಲೆ ಇರುತ್ತೆ.
ಆದರೆ ಹಾಂ ಆದರೆ ಹಾಂ ನಾವು ಮಾಡುವಂಥ ಒಂದು ರೀತಿ ಮೇಲೆ ಇರುತ್ತೆ.
ಹೆಚ್ಚಾಗಿ ನನ್ನ ಪ್ರಕಾರ, ನನ್ನ ಒಂದು ಅನುಭವದ ಪ್ರಕಾರ ಸ್ಲಿಪ್ ಸಸಿಗಳಿಗೆ ಸ್ವಲ್ಪ ಸ್ವಲ್ಪ ಕಾಯಿ ಸ್ವಲ್ಪ ದೊಡ್ಡದು ಬರುತ್ತೆ ಅಂತ ಹೇಳ್ಬೋದು.
ಹಾಂ ಹಾಂ ಸ್ಲಿಪ್ ಅಂದರೆ ತೊಟ್ಟಿನ ನಮ್ಮ ಮೇಲೆ ಬಂದಿರೋಂಥದ್ದು ಸಸಿಗಳಿಗೆ.
ಹಾಂ ಹೌದು ಹೌದು. ಇವಾಗ ನೋಡಿ, ನಾವು ಸಸ್ಯಗಳನ್ನ ಹೇಗೆ ಆಯ್ಕೆ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇನ್ ಇದು ಈ ಸಸಿಗಳಿದಾವಲ್ಲ, ಈ ಸಸಿಗಳು ಫಸ್ಟ್ ಕ್ಲಾಸ್ ಸಸಿಗಳು, ನಂಬರ್ ಒನ್ ಸಸಿಗಳಂತ ಹೇಳ್ಬೋದು ನಾವು ಇದಕ್ಕೆ.
ಹ್ಞೂ ಹಾಂ ಹಾಂ
ನೋಡಿ ಹೀಗಿರುತ್ತೆ ನೋಡಿ, ನಂಬರ್ ಒನ್ ಸಸಿಗಳು ಹೀಗಿರುತ್ತೆ, ಜಾಸ್ತಿ ಗರಿಗಳಿರೋದಿಲ್ಲ. ಮತ್ತೆ ಈ ಇದೇನಿರುತ್ತೆ, ಇದು ತೆಳ್ಳಗಿರುತ್ತೆ, ದಪ್ಪ ಇರೋದಿಲ್ಲ, ತೆಳ್ಳಗಿರುತ್ತೆ ನೋಡಿ, ಇಷ್ಟಿಷ್ಟು ತೆಳ್ಳಗಿರುತ್ತೆ, ಆರಾಮ್.
ಅಂದರೆ ಅದು ಗಿಡ ಸಪೋರ್ಟಲ್ಲೇ ಇರುತ್ತೆ ಇನ್ನು.
ಹಾ ನೋಡಿ, ಇಷ್ಟು ಹೀಗೆ ಮಾಡಿದ್ರೆ ಆರಾಮಾಗಿ ನಾವು ಹಿಡ್ಕೊಳ್ಬೋದು.
ಹಾಂ.
ಈ ತುದಿ ಮತ್ತೆ ತೆಳ್ಳಗಿರುತ್ತೆ. ಮತ್ತೆ ಇಲ್ಲಿ ದೂರ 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 ಗರಿಗಳಿರ್ತವೆ ನೋಡಿ, ದೂರ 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 ಗರಿಗಳಿರ್ತವೆ. ಸೊ ಇದು ನಂಬರ್ ಒನ್ ಸಸಿ, ಆರಾಮಾಗಿ ಹೀಗೆ ಹಿಡ್ಕೊಳ್ಬೋದು ನಾವು. ನೋಡಿ, ಈ ಎಲ್ಲ ಗರಿಗಳನ್ನು ಸೇರಿಸಿ ಹೀಗೆ ಹಿಡ್ಕೊಳ್ಬೋದು ನೋಡಿ. ನೋಡಿ, ಇದೇ ಒಂದು ಗುರುತು ಪಡ್ಕೊಳ್ಬೋದು ನಾವು ಒಳ್ಳೆ ಸಸಿ ಹೇಗೆ ಅಂತ ಹೇಳಿ. ಎಲ್ಲ ಗರಿಗಳನ್ನು ಹೀಗೆ ಹಿಡ್ಕೊಂಡು ಹೋಗುವಾಗ ಕರೆಕ್ಟಾಗಿ ಹಿಡ್ಕೊಳ್ಬೋದು ನಾವು. ಇದು ಒಂದು ಗುರುತು ಒಳ್ಳೆ ಸಸಿ ಅಂತ ಹೇಳಲಿಕ್ಕೆ ನೋಡಿ. ಈ ಸಸಿನೂ ಕೂಡ ಕರೆಕ್ಟಾಗಿ ಹಿಡ್ಕೊಳ್ಬೋದು ನೋಡಿ.
ಆ ಇಂಥ ಸಸಿನೂ ನಾವು ಚಾಪಿಂಗ್ ಮಾಡಿ ಹಾಕ್ಬೇಕಾ?
ಹಾ, ಇಂಥ ಸಸಿಗಳನ್ನ ನಾವು ಚಾಪಿಂಗ್ ಮಾಡಿ ಹಾಕಬೇಕು ನೋಡಿ. ಈ ರೀತಿಯಾಗಿ ಚಾಪಿಂಗ್ ಮಾಡಿ ಹಾಕಬೇಕು ನೋಡಿ.
ಹಾಂ
ನೋಡಿ, ಈ ರೀತಿಯಾಗಿ ಇಷ್ಟು ಚಾಪಿಂಗ್ ಮಾಡಿದರೆ ಸಾಕಾಗ್ಬಿಡುತ್ತೆ. ಈ ರೀತಿಯಾಗಿ ನಾವು ಚಾಪಿಂಗ್ ಮಾಡಿ ಹಾಕೋದ್ರಿಂದ ನಮ್ಮ ಟ್ರಾನ್ಸ್ಪೋರ್ಟಿಗೂ ಈಸಿ ಆಗುತ್ತೆ.
ಹಾಂ ಹಾಂ
ಮತ್ತು ನಾವು ಬೇರೆ ಮಣ್ಣಲ್ಲಿ ಹಾಕ್ತವಾಗ ಹೊಸ ಗರಿಗಳು ಆ ಮಣ್ಣಿನ ಗುಣಧರ್ಮಕ್ಕೆ ಹೊಂದಿಕೊಂಡು ಹೊಸ ಗರಿಗಳು ಬರಲಿಕ್ಕೂ ಕೂಡ ಈಸಿ ಆಗುತ್ತೆ.
ಹಾಂ ಹಾಂ
ಮತ್ತು ಜಾಸ್ತಿ ಸಸಿಗಳು ಕೂಡ ಹಿಡಿತವೆ ನೋಡಿ. ಈ ರೀತಿಯಾಗಿ ನಾವು ಚಾಪಿಂಗ್ ಮಾಡಿ ಹಾಕು ಹಾಕೋದು. ಇಲ್ಲಿ ನೋಡಿ, ಇದು ಚಾಪಿಂಗ್ ಮಾಡಿದ ನಂತರ ಹೇಗೆ ಕಾಣಿಸ್ತಾ ಇದೆ ನೋಡಿ, ಫುಲ್ಲು ಖುಲ್ಲ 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 ಕಾಣಿಸ್ತಾ ಇದೆ ಅಲ್ಲ, ಓಪನ್ ಓಪನ್ ಓಪನ್.
ಹಾಂ ಓಪನ್ ಓಪನ್ ಗರಿ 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 ಸಪ್ರೇಟ್ ಕಾಣ್ತದೆ.
ಹಾಂ, ಮತ್ತು ಈ ಎಲ್ಲ ಗರಿಗಳು ಕಾಣಿಸ್ತಾ ಇದ್ದಾವೆ. ಕೆಲವೊಂದು ಗಿಡಗಳು ಇದೇ ರೀತಿ ಇರುತ್ತೆ ನೋಡಲಿಕ್ಕೆ, ತುಂಬ ಚೆನ್ನಾಗಿರುತ್ತೆ. ಚಾಪಿಂಗ್ ಮಾಡಿದ ಮಾಡಿದ ನಂತರ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಎಲ್ಲಿಟ್ಟಿದ್ದೆ ನಾನು, ಹಾಂ ಇಲ್ಲಿ ನೋಡಿ, ಇದರ ಮಧ್ಯದ ಗರಿ ನೋಡಿ ಕಿತ್ತೋಗ್ಬಿಟ್ಟಿದೆ.
ಹಾಂ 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 ಮಧ್ಯೆ ಸುಳಿ ಹೋಗಿರುತ್ತೆ.
ಹಾಂ, ಕೆಲಸಗಾರರು ಹೀಗೆ ಕೀಳುವಾಗ ಅದರ ಸ ಇದು ಗರಿ ಹೋಗ್ಬಿಟ್ಟಿರುತ್ತೆ.
ಅಂದರೆ ಸಸಿ ಕೀಳೋ ಸಮಯದಲ್ಲಿ ಈ ಥರ ಎಳೆದು ಕಿತ್ತೋಗಿರುತ್ತೆ.
ಹಾಂ ಹೌದು, ಇದು ಕೂಡ ಸೈಜ್ ಕೂಡ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ, ಲೈಟ್ ವೇಟ್ ಇದೆ.
ಹ್ಞೂ ಒಳ್ಳೆ ಸಸಿನೇ ಅವ್ರೇ ಹಾಳು ಮಾಡಿದ್ದಂಗೆ.
ಹೌದು, ಒಳ್ಳೆ ಸಸಿ ಹಾಳದಂಗೆ.
ಹಾಂ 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 ಅದು ಈ ಥರ ನಾಟಿ ಮಾಡಿದ್ರೆ ಸಸಿ ಆಗೋದಿಲ್ಲ ಅಲ್ಲ?
ಹ್ಮ್ ಈ ಸಸಿಗಳು ನಂಬರ್ ಒನ್ ಸಸಿಗಳು. ಇಂಥ ಸಸಿ ಸಿಕ್ಕರೆ ಮಾತ್ರ ಬಿಡ್ಲಿಕ್ಕೆ ಹೋಗಬೇಡಿ.
ಹಾಂ
ಸೊ ಮತ್ತೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಂಥ ದೊಡ್ಡ ಗಿಡಗಳನ್ನ ಏನ್ ಮಾಡ್ತಾರೆ, ಇಂಥ ದೊಡ್ಡ ಗಿಡಗಳನ್ನ ತಗೊಳ್ತಾರೆ ನೋಡಿ. ಎಷ್ಟು ವಜ್ಜಿದೆ, ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಮತ್ತೆ ಈ ರೀತಿಯಾಗಿ ನಂಗೆ ಹಿಡಿಲಿಕ್ಕೆ ಕೂಡ ಆಗ್ತಿಲ್ಲ. ಇಂಥ ದೊಡ್ಡ ಗಿಡಗಳನ್ನ ಏನ್ ಮಾಡ್ತಾರೆ, ಆ, ಸಸಿಗಳನ್ನ ಡೆಲಿವರಿ ಕೊಡುವವರು, ನಮ್ಮ ಜಾಗಕ್ಕೆ ಡೆಲಿವರಿ ಕೊಡುವವರು ಹೆಚ್ಚಾಗಿ ಮಾಡುವಂಥ ಕೆಲಸ ಇದು ನೋಡಿ. ಈ ರೀತಿಯಾಗಿ ಚಾಪಿಂಗ್ ಮಾಡ್ತಾರೆ ನೋಡಿ, ಹೀಗೆ ಚಾಪಿಂಗ್ ಮಾಡಿ ಹಾಕ್ಬಿಡ್ತಾರೆ, ಗೊತ್ತಾಗೋದಿಲ್ಲ, ಸಣ್ಣಕ್ಕೆ ಕಾಣುತ್ತೆ ಗಿಡ.
ಓ
ವೇಟ್ ಕೂಡ ಕಡಿಮೆ ಆಗುತ್ತೆ ಸ್ವಲ್ಪ. ಈ ರೀತಿಯಾಗಿ ಚಾಪಿಂಗ್ ಮಾಡಿ ಹಾಕ್ತಾರೆ ನೋಡಿ.
ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಗುರುತುಪಡಿಸೋದು ಹೇಗೆ ಅಂತ ಹೇಳಿದ್ರೆ, ಎಳೆ ಗಿಡ ಥರ ಕಾಣುತ್ತೆ.
ನೋಡಿ, ಎಳೆ ಗಿಡ ಥರ ಕಾಣುತ್ತೆ ನೋಡಲಿಕ್ಕೆ.
ಹೌದು, ಗುರುತುಪಡಿಸೋದು ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಮತ್ತೆ ವೇಟ್ ಕೂಡ ಇರುತ್ತೆ. ಮತ್ತೆ ಈ ಗರಿಗಳು ನೋಡಿ ತುಂಬ ಒತ್ತ ಒತ್ತೊತ್ತಾಗಿರ್ತವೆ. ಇಲ್ಲಿ ಬಿಳಿ ಫುಲ್ ಒತ್ತೊತ್ತಾಗಿರ್ತವೆ, ಸ್ವಲ್ಪ ಜಾಗ ಬಿಟ್ಟಿರೋದಿಲ್ಲ.
ಹಾಂ ಹಾಂ
ಸೊ ಇಂಥ ಗಿಡಗಳನ್ನ ನಾವು ನಾಟಿ ಮಾಡೋದ್ರಿಂದ ಕೆಲವೇ ದಿನಗಳಲ್ಲಿ ಇದಕ್ಕೆ ಫಲ ಬರುತ್ತೆ. ಫಲ ಬಂದರೂ ಕೂಡ ಚಿಕ್ಕ ಚಿಕ್ಕ ಕಾಯಿಗಳು ಬರುತ್ತೆ, ಇಷ್ಟು ಚಿಕ್ಕ ಚಿಕ್ಕ ಕಾಯಿಗಳು ಬರುತ್ತೆ. ಅದನ್ನು ನಾವು ಮಾರಾಟ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ನಾವು ಕೀಳಬೇಕಾಗುತ್ತೆ. ಕಿತ್ತ ನಂತರ ಅದರ ಸೈಡಿಂದ ಮತ್ತೆ ಹೊಸ ಸಸಿ ಬಂದು ಹೊಸ ಫಲ ಬರೋ ತನಕ ನಮಗೆ ತುಂಬ ಟೈಮ್ ಜಾಸ್ತಿ ತಗೊಳುತ್ತೆ.
ಪ್ರೊಸೆಸ್ ಲೇಟ್ ಆಗಿಬಿಡುತ್ತೆ.
ಅಲ್ಲಿವರೆಗೆ ಹಾಂ ಅಲ್ಲಿವರೆಗೆ ನಮ್ಮ ಬಾಕಿ ಗಿಡಗಳು ಫಲ ಚೆನ್ನಾಗಿ ಬಂದು ಇದಾಗ್ಬಿಡುತ್ತೆ.
ಹ್ಞೂ
ಸೊ ಇಂಥ ಒಂದು ಹತ್ತಿರ ಇರುವಂಥ ಗರಿಗಳು, ಹತ್ತಿರ ಗರಿಗಳು ಇರುವಂಥ ಗಿಡಗಳನ್ನು ನಾವು ಚೂಸ್ ಮಾಡ್ಕೊಳ್ಬಾರ್ದು. ಇಲ್ಲಿ ನೋಡಿ, ನಿಮಗೆ ತೋರಿಸ್ಬೇಕಂತ ಹೇಳಿ ಸ್ವಲ್ಪ ಲ್ಯಾಪ್ಸ್ ಗಿಡಗಳನ್ನು ನಾನು ಇಲ್ಲಿಟ್ಟಿದ್ದೇನೆ ನೋಡಿ.
ಹಾಂ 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 ಹಾಂ
ನೋಡಿ, ಇದು ಕೂಡ ಹತ್ತತ್ರ ಗರಿಗಳು ಬಂದಿದ್ದಾವೆ. ಹಾಗೆ ಇದು ಕೂಡ ಹತ್ತತ್ರ ಗರಿಗಳು ಬಂದಿದ್ದಾವೆ ನೋಡಿ. ಈ ರೀತಿ ಹತ್ತತ್ರ ಗರಿಗಳು ಬಂದಿದ್ದಾವೆ.
ಹಾಂ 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 ಅಂದರೆ ನಮಗೆ ಚಾಪಿಂಗ್ ಮಾಡಿದಾಗ ಗೊತ್ತಾಗೋದಿಲ್ಲ ನಮಗೆ ಯಾವ ಥರ ಗಿಡ ಹಾಕಿದ್ದಾರೆ ಇವರು ಅಂತ ಹೇಳಿ.
ಮತ್ತೆ ವೇಟ್ ಕೂಡ ತುಂಬ ಜಾಸ್ತಿ ಇದೆ. ಹೌದು, ಚಾಪಿಂಗ್ ಮಾಡಿದ ನಂತರ ಗೊತ್ತಾಗೋದಿಲ್ಲ.
ಆ್ಯಕ್ಚುಲಿ ಈಗ ಫಲ ಬರುವಂಥ ಗಿಡಗಳಿವೆ, ಇದನ್ನು ಚಾಪಿಂಗ್ ಮಾಡಿದಾಗ ನಮಗೆ ಗೊತ್ತಾಗೋದಿಲ್ಲ ಅಲ್ಲ.
ಹಾಂ ಹಾಂ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಫಲ ಬರುತ್ತೆ.
ಸರಿ ಸರಿ.
ಹಾಗೆ ಮೇನ್ ಏನು ಗಿಡ ಇರುತ್ತೆ ಆ ಗಿಡಕ್ಕೆ ಸೈಡಿಂದ ಬಂದು ತುಂಬ ವಯಸ್ಸಾಗಿರುತ್ತೆ ಗಿಡಗಳಿಗೆ ಗಿಡಗಳಿಗೆ ಸೈಡಿಂದ ಏನು ಸಕ್ಕರೆ ಸಸಿಗಳಾಗಿ ತುಂಬ ಜಾಸ್ತಿ ದಿನ ಆಗಿರುತ್ತೆ. ಸೊ ಇಷ್ಟು ದೊಡ್ಡ ಸೈಜ್ ಬಂದಿರುತ್ತೆ.
ಹ್ಞೂ
ಇನ್ನು ಕೆಲವೇ ದಿನಗಳು ಇದಕ್ಕೆ ಫಲ ಬರುವಂಥದ್ದು. ಫಲ ಬಂದರೂ ಕೂಡ ಚಿಕ್ಕ ಫಲ ಬರುತ್ತೆ.
ಹ್ಞೂ
ಸೊ ಹಾಗೆ ನಾವು ಗುರ್ತು ಪಡೆದು ಇವು ಈ ಎರಡು ಗಿಡಗಳು ಒಳ್ಳೆ ಗಿಡಗಳು ಅಂತ ಹೇಳಿದ್ದೇನೆ. ಹಾಗೆ ಇದೇ ರೀತಿ ಕಾಣುವಂಥ ಮತ್ತೊಂದು ಮತ್ತೊಂದು ಗಿಡ ಇರುತ್ತೆ ನೋಡಿ. ಇದು ನೋಡಿ, ಮತ್ತೊಂದು ಗಿಡ ಇರುತ್ತೆ. ಇದರ ಗರಿಗಳು ಇದಕ್ಕೆ ಹೋಲಿಸಿದ್ರೆ ಇದರ ಗರಿಗಳು ಇನ್ನು ಫುಲ್ಲು ದೂರ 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 ಇದ್ದಾವೆ. ಮತ್ತು ಇದರ ಸೈಜ್ ನೋಡಿ, ಇದರ ಸೈಜ್ ನೋಡಿ ಸ್ವಲ್ಪ ತೆಳ್ಳಗಿದೆ ತೆಳ್ಳಗಿದೆ.
ಹ್ಞೂ ಇದು ತೆಳ್ಳಗಿದೆ. ಹಾಂ, ಇದು ಅಗಲ ಇದೆ.
ಇದರ ಸೈಜು ಸ್ವಲ್ಪ ಅಗಲ ಇದೆ ನೋಡಿ. ಇದರ ಸೈಜು ಸ್ವಲ್ಪ ತೆಳ್ಳಗಿದೆ ಮತ್ತು ದೂರ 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 ಇದ್ದಾವೆ. ಮತ್ತು ಇಲ್ಲಿ ಕೆಳಗಡೆಯಿಂದನೇ ಹಿಂಗೆ ಬಗ್ಗಿಕೊಂಡು ಬರುತ್ತೆ ನೋಡಿ, ಕೆಳಗಡೆಯಿಂದನೇ ಗೆಡ್ಡೆ ಹತ್ರದಿಂದನೇ ಬಗ್ಗಿಕೊಂಡು ಬರುತ್ತೆ.
ಹಾಂ, ಬಹಳ ದೂರ ಇದೆ. ಹಾಂ, ಅಂದರೆ ಕುಪೋಷಿತ ಥರ ಕಾಣುತ್ತೆ.
ಹಾಂ ಹಾಂ ಇದು ಕೆಳಗಡೆ ಬಗ್ಗಿ ಬರೋದಿಲ್ಲ, ನೆಟ್ಟಗೆ ಉದ್ದಕ್ಕೆ ಬಂದಿರುತ್ತೆ ನೋಡಿ. ಈ ಸಸಿಗೆ ತುಂಬ ಇದರಲ್ಲಿ ಕಾಯಿ ಬಿಡುತ್ತೆ, ಆದರೂ ಕೂಡ ಕಾಯಿ ನಮಗೆ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ರೀತಿ ಜೋಡಿ ಕಾಯಿ ಹೀಗೆ ಅರಳಿಕೊಂಡು ಹೀಗೆ ಬಂದ್ಬಿಡುತ್ತೆ ಅದು ಕಾಯಿ. ಅದಕ್ಕೆ ನಾವು ಬಾಸಿಂಗ ಅಂತ ಹೇಳ್ತೇವೆ. ಸೊ ಅದಕ್ಕೆ ಕೂಡ ನಾವು ಮಾರಾಟ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಅದಕ್ಕೆ ಕೊಟ್ಟಂಥ ಗೊಬ್ಬರ, ನೀರು, ಅದಕ್ಕೆ ಕೊಟ್ಟಂಥ ನಾವು ಟೈಮ್ ಎಲ್ಲ ವೇಸ್ಟು ನೋಡಿ. ಇದು ಕೂಡ ಅದೇ ರೀತಿಯದ್ದು.
ಅದೇ ಗಿಡ ಚಾಪಿಂಗ್ ಮಾಡಿದಾಗ ಆ ಥರ ಕಾಣುತ್ತಾ?
ಹಾಂ, ತುಂಬ ತೆಳ್ಳಗೆ ಉದ್ದಕ್ಕೆ.
ಹಾಂ ಹಾಂ
ಇದೇ ಗಿಡವನ್ನು ಚಾಪಿಂಗ್ ಮಾಡಿದ ನಂತರ ಈ ಥರ ಕಾಣಿಸುತ್ತೆ.
ಹಾಂ ಹಾಂ ಹಾಂ
ಹಾಂ, ಸೊ ಇದಿಷ್ಟು. ಹಾಗೆ ಇದು ಸ್ಲಿಪ್ ಸಸಿ. ಈ ಸ್ಲಿಪ್ ಸಸಿ ಏನಪ್ಪಾ ಅಂತ ಹೇಳಿದ್ರೆ ಹಣ್ಣೇನು ಬಂದಿರುತ್ತೆ, ಅದ್ರ ಕೆಳಗಡೆ ಸುತ್ತಲೂ ಹಣ್ಣಿನ ಒಂದು ತೊಟ್ಟಿರುತ್ತಲ್ಲ, ಆ ತೊಟ್ಟಿಗೆ ಸುತ್ತಲೂ ಬರುವಂಥ ಒಂದು ಗಿಡ. ಇದಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಯಿಗಳು ಹಿಡಿತವೆ.
ಹಾಂ, ಈ ಥರ ಗಿಡ ಇದ್ದರೆ ನಾವು ನಾಟಿ ಮಾಡ್ಬೋದು.
ಈ ಥರ ಗಿಡ ಅಗ್ಲಾಗಿರುತ್ತೆ, ಹಿಂಗೆ ಅಗ್ಲ. ಇದು ಉದ್ದಕ್ಕೆ ಇರುತ್ತೆ, ಇದು ನೋಡಿ ಅಗ್ಲ ಆಗಿರುತ್ತೆ, ಹಿಂಗೆ ಅಗ್ಲ, ಫುಲ್ ಅಗ್ಲ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ಸ್ಲಿಪ್ ಸಸಿ ಅಂತ ಹೇಳ್ತೇವೆ. ಇದರಲ್ಲೂ ಕೂಡ ಉತ್ತಮ ಇಳುವರಿಯನ್ನು ನಾವು ಪಡ್ಕೊಳ್ಬೋದು. ಇಂಥ ಗಿಡ ಇದ್ರೂ ಕೂಡ ನೀವು ಕಣ್ಮುಚ್ಚಿ ತಗೊಳ್ಬೋದು. ಇವಾಗ ನಾನು ನಿಮಗೆ ಬಾಸಿಂಗದಂತಹ ಒಂದು ಹಣ್ಣು ಬಿಡುತ್ತೆ ಅಂತ ಹೇಳಿದ್ನಲ್ಲ, ಆ ಹಣ್ಣನ್ನು ತೋರಿಸ್ತೇನೆ ಬನ್ನಿ. ಅಲ್ಲಿ ಒಂದು ಬಿಟ್ಟಿದೆ ಇದು ತೋರಿಸಿದ್ನಲ್ಲ ನಾನು,
ಈಗ ನೀವು ತೋರಿಸಿಲ್ಲ ಆ ಬಲ್ತ್ ಗಿಡದ ಅಂತ ಹೇಳಿ, ಅದರದ್ದೇ ಈಗ ಈಗ ಹೊತ್ತು ಒಂದು ಒಂದೆರಡು ಒಂದೆರಡು ಹಣ್ಣು ಹಣ್ಣು ಕಾಣ್ತದೆ ನಮ್ಮ ತೋಟದಲ್ಲಿ, ಅದರದ್ದೇ ಇರ್ಬೋದಲ್ಲ. ಇದೆಲ್ಲ ಕೀಳ್ತಾಗಿದೆ ಅವ್ರದ್ದು.
ಹಾ ತೋರಿಸ್ತೇನೆ ತೋರಿಸ್ತೇನೆ ನಿಮಗೆ ನೋಡಿ. ಇದು ತೋರಿಸಿದ್ನಲ್ಲ ನಾನು, ಹೀಗೆ ಸುಳಿ ಹೋಗಿರುವಂಥ ಸಸ್ಯನ ನಾವು ಚೂಸ್ ಮಾಡ್ಕೊಳ್ಬಾರ್ದು ಅಂತ ಹೇಳಿ.
ಹಾಂ, ಸುಳಿ ಹೋಗಿರೋದು. ಹೌದು ಹೌದು. ಹಾಂ, ಇದ್ರದ್ದೇ ಸುಳಿ ಈ ಥರ ಹಿಂಗೆ ಹೋಗಿರ್ತದಲ್ಲ ನೋಡಿ.
ಅಲ್ಲೊಂದು ನಮ್ಮ ಗಿಡಕ್ಕೆ ಬಾಸಿಂಗ ಬಂದಿದೆ.
ಈ ಥರ ಸಸಿ ಬರ್ತದಾ?
ಹಾ ಮತ್ತೊಂದು ಹೌದು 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 ಮತ್ತೊಂದು ತೋರಿಸ್ಬೇಕು ನೋಡಿ.
ಈ ಥರ ಸಸಿ?
ಮತ್ತೆ ಕೆಲವು ಸಸಿಗಳು ತುಂಬಾ ಚೆನ್ನಾಗಿದೆ, ಇದು ನೋಡ್ಲಿಕ್ಕೆ ಇಟ್ಟಿದ್ದೆ ನಾನು ನಿಮಗೆ ತೋರಿಸ್ಬೇಕಂತ ಹೇಳಿ. ಇದು ಕರೆಕ್ಟ್ ನಾನು ಹೇಳಿರುವಂತಹ ಸಸಿ ಇದು. ಹೀಗೆ ಸೈಜ್ ಸೈಜ್ ಆರಾಮ್ ಹಿಡಿಬೋದು, ಮತ್ತೆ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಗೆಡ್ಡೆ ಬೇರು ಇರುವಂತ ಒಂದು ಗೆಡ್ಡೆ ಇಲ್ಲ ಇದಕ್ಕೆ,
ಹಾಂ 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 ಅಂದರೆ ಎಳೆಯದಲ್ಲಿ ಮುರಿದೋಗಿದೆ.
ಎಳೆ ಇದ್ದಲ್ಲಿ ಮುರಿದೋಗಿದೆ. ಇಂಥ ಸಸಿಯನ್ನು ನೆಟ್ಟರು ಕೂಡ ಸಸಿ ಎದ್ದು ಬರೋದಿಲ್ಲ. ಇಂಥ ಸಸಿಯನ್ನು ಕೂಡ ಸಿಕ್ಕರೆ ನೀವು ಲ್ಯಾಪ್ಸ್ ಮಾಡಬೇಕು. ಉತ್ತಮವಾದಂಥ ಒಂದು ಸಸಿನ ಆರಿಸ್ಕೊಂಡು ಇದರ ಒಂದು ಕೃಷಿಯನ್ನು ಮಾಡಿದರೆ ಖಂಡಿತವಾಗಿ ಇದರಲ್ಲಿ ನಾವು ದುಪ್ಪಟ್ಟು ಅಲ್ಲ ಮೂರು ಪಟ್ಟು ಇದರಲ್ಲಿ ಲಾಭವನ್ನು ಪಡ್ಕೋಬೋದು.
ಹಾಂ, ಅದು ನಮಗೆ ಬಾಸಿಂಗ್ ಅಂತ ಹೇಳಿದ್ರಲ್ಲ, ಅದು ತೋರಿಸ್ತೀರಾ ಯಾವ ಥರ ಇರುತ್ತೆ ಅಂತ?
ಬನ್ನಿ
ಅದನ್ನ ನೋಡುವಂಥ ಕುತೂಹಲ ಬ- ಬರ್ತಾ ಇದೆ ನನಗೆ, ಬಾಸಿಂಗ್ ಅಂದರೆ ಯಾವ ಥರ ಇರುತ್ತೆ ಅಂತೇಳಿ.
ಬನ್ನಿ ಬನ್ನಿ ಬಾಸಿಂಗ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದಕ್ಕೊಂದು ಹೂ ಬಿಟ್ಟಿದೆ ನೋಡಿ, ನೋಡಿ ಹೂ.
ಹಾಂ, ಈಗೆಲ್ಲ ಸ- ಅನಾನಸ್ ಕಿತ್ತಾದ್ಮೇಲೂ ಈಗ ಹೂ
ಅನಾನಸಿಂದು ಹೂ ನೋಡಿದ್ರ ನೀವು? ನೋಡಿ ಯಾವ ಕಲರ್ ಇರುತ್ತೆ ನೋಡಿ ಅನಾನಸಿನ ಹೂವು ನೋಡಿ.
ಹೂ ಇದಕ್ಕೆ ಸಣ್ಣ ಸಣ್ಣ ಸೈಡಿಗೆ ಹೂ ಇರುತ್ತೆ ಅಲ್ಲ?
ಹಾ ನೋಡಿ ಹೂವು ಇರುತ್ತೆ, ನೀಲಿ ಕಲರ್ ಹೂವು ಇರುತ್ತೆ ನೋಡಿ ಇದಕ್ಕೆ, ಪರ್ಪಲ್ ಕಲರ್ ಹೂವು ಇರುತ್ತೆ ಇದಕ್ಕೆ ಸೈಡಿಗೆ.
ಹ್ಞೂ.
ಬನ್ನಿ ತೋರಿಸ್ತೇನೆ.
ಅಂದರೆ ಈಗ ನೀವು ಹೇಳಿದ ಪ್ರಕಾರ ಇದು ಆ ದ- ದೊಡ್ಡ ಸಸಿಗಳನ್ನು ಕೆಳಗೆ ಮರಿಬಿಟ್ಟು ನಂತರ ಬಂದಂಥ ಫಲ ಅದು ಅಲ್ಲ?
ಹೌದು, ಇದು ನೋಡಿ, ಇದು ನೋಡಿ, ಇದೇ ಬಾಸಿಂಗ ಅಂತ ಹೇಳ್ತೇವೆ ನಾವು.
ಹಾಂ, ಇದು ಯಾವ ಥರ ಇದು? ಓಹೋ, ಇದು ನೋಡಿ ವೀಕ್ಷಕರೇ, ಇದು ಬಾಸಿಂಗ್ ಅಂತೆ.
ಮತ್ತೊಂದು ಹೇಳಕ್ ಮರ್ತೆ ನಾನು, ಕೆಲವು ಗಿಡಗಳು ಇಲ್ಲಿ ನೋಡಿ, ಫಸ್ಟ್ ಬಾಸಿಂಗ ನೋಡ್ಕೊಳ್ಳಿ ನೀವು.
ಇದು ನೋಡಿ ವೀಕ್ಷಕರೇ, ಬಾಸಿಂಗ್ ಆಗಿದೆ ನೋಡಿ ಇದು.
ಇದು ಬಾಸಿಂಗ ಅಂತ ಇದೆ. ಇದಕ್ಕೆ ಇದಕ್ಕೆ ಏನು ಇದಕ್ಕೆ ಡಿಮ್ಯಾಂಡ್ ಅಂತ ಮಾರ್ಲಿಕ್ಕೆ ತಗೊಳ್ಳೋದಿಲ್ಲ ಇದಕ್ಕೆ.
ಇದಕ್ಕೇನು ಡಿಮ್ಯಾಂಡ್ ಇಲ್ಲ ಅಲ್ಲ?
ಇದಕ್ಕೆ ಹಣ್ಣೇ ಇರೋದಿಲ್ಲ ನೋಡಿ, ನೋಡಿ ಹಣ್ಣೇ ಇರೋದಿಲ್ಲ ಇದಕ್ಕೆ.
ಹಾಂ ಹಾಂ, ಹೌದು, ಹಣ್ಣು ಇರುವುದಿಲ್ಲ, ವೇಸ್ಟ್ ಆಗ್ಬಿಡುತ್ತೆ ನಮಗೆ ಅದೆಲ್ಲ.
ಹೌದು, ಹಣ್ಣೇ ಇರೋದಿಲ್ಲ ಇದ್ರೊಳಗೆ. ಹಾ ಮತ್ತೊಂದು ಗಿಡಗಳು ಹೇಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ಇದಕ್ಕೆ ಹೂವು ಬಿಟ್ಟು ಕಾಯಿ ಬಿಡುವಾಗ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಅಲ್ಲಿ ಹೂವು ಇದ್ದಲ್ಲಿ ಹೋಗೋಣ, ಇಲ್ಲಿ ಬನ್ನಿ, ಇಲ್ಲಿ ಹೂವಿದೆ ಒಂದ್ ಕಡೆ, ಇಲ್ಲಿ ನೋಡಿ. ಮತ್ತೆ ಸಸಿಗಳು, ಈ ಸಸಿ ಸ್ವಲ್ಪ ನೋಡ್ಲಿಕ್ಕೆ ಚಿಕ್ಕದೇ ಕಾಣಿಸುತ್ತೆ, ಏನು ಹಣ್ಣು ಬಟ್ ಬಿಟ್ಟಿರುವಂತ ಗಿಡ ಇದೆ, ಇದು ಚಿಕ್ಕದೇ ಕಾಣುತ್ತೆ ನೋಡ್ಲಿಕ್ಕೆ.
ಹ್ಞೂ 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 ಹ್ಞೂ
ಆದ್ರೆ ಇದಕ್ಕೆ ಹೂ ಬಂದು ಕಾಯಿ ಬಿಟ್ಟು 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 ಬಿಟ್ಟಿದೆ. ಸೊ ಇದು ಬಿಡೋಕ್ಕಿಂತ ಮುಂಚೆ ನಮಗೆ ಗೊತ್ತಾಗೋದಿಲ್ಲ, ಗಿಡ ಚಿಕ್ಕ ಗಿಡ ಇದೆಯೋ ಇದಕ್ಕೆ ಹಣ್ಣು ಬಿಡದಿದೆಯೋ ಅಂತ ಗೊತ್ತಾಗೋದಿಲ್ಲ. ಸೊ ಹಾ ಅದಕ್ಕೆ ಗುರುತು ಹೇಗೆ ಪಡ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ ತೋರಿಸ್ತೇನೆ ನೋಡಿ ಹೇಗೆ ಗುರುತು ಪಡ್ಕೋಬೇಕಂತ ಹೇಳಿ.
ಚಾಪಿಂಗ್ ಮಾಡಿದ್ಮೇಲೆ ನಮಗೆ ಕನ್ಫ್ಯೂಸ್ ಆಗುತ್ತೆ.
ನೋಡಿ ಇದಕ್ಕೆ ಇದಕ್ಕೀಗ ಹೂವೇನೂ ಬಂದಿಲ್ಲ ಇದ್ರೊಳಗೆ, ಇದ್ರೊಳಗೆ ನೋಡಿ ಹೂವೇನೂ ಬಂದಿಲ್ಲ.
ಹಾಂ,
ಆದ್ರೆ ಇದ್ರ ಗರಿಗಳು ಕೆಂಪು ಆಗಿದೆ ಕಾಣಿಸ್ತಾ ಉಂಟು ನಿಮಗೆ.
ಹೌದು ಹೌದು.
ಹ್ಮ್ ಸೊ ಹೀಗೆ ಗರಿಗಳು ಕೆಂಪು ಬಂದ್ರೆ ಒಳಗಿನ ಗರಿಗಳು
ಹಾಂ, ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಈಗ ಹೂ ಬರುತ್ತೆ ಅಂತ ಅದಕ್ಕೆ.
ಇನ್ನೊಂದು ಕೆಲವು ದಿನಗಳಲ್ಲಿ ಇದಕ್ಕೆ ಹೂ ಬರುತ್ತೆ ಅಂತ ಅರ್ಥ.
ಹಾಂ ಹಾಂ ಹಾಂ, ತುಂಬ ಒಳ್ಳೆ ಮಾಹಿತಿ.
ಸೊ ಅಂಥ ಗರಿಗಳನ್ನು ನೋಡಿ ನಾವು ತಗೊಳ್ಬೇಕು. ಇದು ನೋಡಿ ಸ್ಲಿಪ್ ಸಸಿ, ಇದು ಇದು ಸ್ಲಿಪ್ ಸಸಿ ನೋಡಿ, ಫುಲ್ ಚದುರ್ಕೊಂಡು ಅಗ್ಲವಾಗಿ ಬೆಳೆದಿದೆ.
ಹಾಂ
ಇದು ಸ್ಲಿಪ್ ಸಸಿ, ಇದು ಕೂಡ ಒಳ್ಳೆ ಸಸಿನೇ
ಸರಿ ಸರಿ.
ನೋಡಿ. ಇದೆಲ್ಲ ಹೂ ಬಿಡುವಂಥದ್ದು, ಈಗ ಕೆಂಪಾಗಿದೆಲ್ಲ ಗರಿಗಳು.
ಹಾಂ, ಗರಿಗೆ ಗರಿಗಳು ಕೆಂಪಾದ ತಕ್ಷಣ ಅದಕ್ಕೆ ಹೂ ಬರುತ್ತೆ ಅನ್ನುವಂಥ ಒಂದು ಲಕ್ಷಣ ಅದಕ್ಕೆ.
ಇದನ್ನು ಕೂಡ ಕಿತ್ತು ಬಿಟ್ಟಿದ್ರು ಕಾಮಗಾರರು, ಕಿತ್ತು ಬಿಟ್ಟಿದ್ರು. ಇದನ್ನು ನೋಡಿ ಲ್ಯಾಪ್ಸ್ ಮಾಡಿಬಿಟ್ಟೆ ನಾನು, ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೂ ಬರುತ್ತೆ ಅಂತ ಹೇಳಿ.
ಹಾಂ ಹಾಂ
ಗರಿಗಳು ಕೆಂಪಾಗಿದಾವಲ್ಲ, ಹೂ ಬರುತ್ತೆ ಅಂತ ಹೇಳಿ ಲ್ಯಾಪ್ಸ್ ಮಾಡಿಬಿಟ್ಟೆ.
ಸರಿ ಸರಿ. ನೋಡಿದ್ರಲ್ಲ ವೀಕ್ಷಕರೇ, ಇದು ಬಾಸಿಂಗ್ ಅಂತ ನಾನು ಇದು ನೋಡಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಆದ್ರೆ ನಮ್ಗೆ ಇದು ಲ್ಯಾಪ್ಸ್ ಆಗುತ್ತೆ ಅಂತೆ. ತುಂಬಾ ಚೆನ್ನಾಗಿದೆ ನೋಡಿ ಇದು.
ಹ್ಞೂ ಕಿತ್ತು ಕಿತ್ತು ಕಿತ್ಕೊಳ್ಳಿ ಕಿತ್ಕೊಳ್ಳಿ ಬೇಕಾದ್ರೆ ಕಿತ್ಕೊಳ್ಳಿ.
ಕೀಳ್ಬೋದಾ?
ಹಾಂ ಕಿತ್ಕೊಳ್ಳಿ.
ಇದು ಲ್ಯಾಪ್ಸ್ ಅಲ್ಲ, ಇದು ನಿಮ್ಗೆ ಏನು ಯೂಸ್ ಇಲ್ಲ ಅಲ್ಲ?
ಹಾಂ ಇಲ್ಲ ಇಲ್ಲ ಯೂಸ್ ಇಲ್ಲ ಲ್ಯಾಪ್ಸ್ ಅದು.
ಸರಿ, ನಮ್ಮ ವೀಕ್ಷಕರಿಗೆ ತೋರಿಸುವ ಯಾವ ಥರ ಇರುತ್ತೆ ಅಂತ ಹೇಳಿ. ಓಹೋ, ಇಲ್ಲಿ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ, ಸೂಪರ್ ಅಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಪರ್ಪಲ್ ಕಲರ್ ಹೂ ಇರುತ್ತಲ್ಲ,
ಹ್ಞೂ ಇದು ಅನಾನಸಿನ ಹೂವು ಇದು.
ಹಾ, ಅಂದ್ರೆ ಫುಲ್ ತೊಟ್ಟು ಅಗ್ಲಾಗಿ ಬರುತ್ತೆ ನೋಡಿ ಇದು
ಹ್ಞೂ ಹ್ಞೂ.
ವೀಕ್ಷಕರೇ. ಅಂದ್ರೆ ಚಿಕ್ಕ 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 ಅನಾನಸ್ ಆದಂಗೆ ಆಗುತ್ತೆ ಅದು ಸುತ್ತ ಕೂಡ್ಕೊಂಡು. ನೋಡಿದ ವೀಕ್ಷಕರೇ ಹೇಗಿದೆ ಇದು ನಮ್ಮ ಬಾಸಿಂಗ ಬಾಸಿಂಗ ಪೈನಾಪಲ್. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ಸ್ತು ದಯವಿಟ್ಟು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಈ ಅನಾನಸ್ ನಾಟಿ ಪದ್ಧತಿ ಬಗ್ಗೆ, ನಾಟಿ ಮಾಡುವಾಗ ಯಾವ ಥರ ಅದನ್ನು ಡಿವೈಡ್ ಮಾಡಬೇಕು ಅಂದರೆ ಅದರ ಸಸಿಗಳೇ ಬೇರೆ ಬೇರೆ ವಿಧಾನ ನಮಗೆ ಸ್ಟ್ಯಾನಿಯವರು ತೋರಿಸಿದ್ದಾರೆ. ಅಂಥ ಸಸಿ ನಾಟಿ ಮಾಡುವ ಮಾಡುವಾಗ ಕೂಡ ಅದನ್ನು ಬೇರೆ ಬೇರೆ ಮಾಡಿ ನಾಟಿ ಮಾಡಬೇಕಂತೆ. ಅದು ಅದೆಲ್ಲ ಪ್ರೊಸೀಜರ್ ನಿಮಗೆ ಹಂತ ಹಂತವಾಗಿ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೇವೆ. ಹಾಗಾದ್ರೆ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.